ಗಂಗಾವತಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಬಳ್ಳಾರಿಯ ಕೆಇಬಿ ಫಂಕ್ಷನ್ ಹಾಲ್ನಲ್ಲಿನ ಆಗಸ್ಟ್ 8ರಂದು ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಸ್ವಾಭಿಮಾನ ಸಂಘರ್ಷ ಚೇತನ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕರಾದ ಹಂಪೇಶ ಹರಿಗೋಲ್ ತಿಳಿಸಿದರು. ಭೂಮಿ ಕಬ್ಬಳಿಕೆ, ದೌರ್ಜನ್ಯ, ಅತ್ಯಾಚಾರ, ಅನಾಚಾರ, ಅಸಮಾನತೆ, ದಬ್ಬಾಳಿಕೆ ಉತ್ತುಂಗದಲ್ಲಿದ್ದ 70ರ ದಶಕದಲ್ಲಿ ರಾಜ್ಯದಲ್ಲಿ ಪ್ರೊಫೆಸರ್ ಕೃಷ್ಣಪ್ಪ ಅವರು ದಲಿತ ಸಂಘರ್ಷ ಸಮಿತಿ ಸ್ಥಾಪಿಸಿ ಅನೇಕರಿಗೆ ನ್ಯಾಯ ಕೊಡಿಸಿದ್ದಲ್ಲದೆ, ಡಾಕ್ಟರ್ BR Ambedkar ಅವರ ಆಶಯಗಳನ್ನು ಎತ್ತಿ ಹಿಡಿದು ಸಮಾಜದಲ್ಲಿ ಸಾಕಷ್ಟು ಸುಧಾರಣೆ ತಂದರು. ಅವರ 88ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ದಲಿತರಲ್ಲಿ ಚೈತನ್ಯ ತುಂಬುವ ಕಾರ್ಯಕ್ರಮ ಇದಾಗಿದ್ದು, ಕಲ್ಯಾಣ ಕರ್ನಾಟಕದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ತೆರಳಲಿದ್ದೇವೆ ಎಂದು ಹೇಳಿದರು. ಕೊಪ್ಪಳ ಜಿಲ್ಲಾ ಸಂಚಾಲಕರಾದ ಯಮನೂರಪ್ಪ ನಾಯಕ ಹುಲಿ ಹೈದರ್ ಮಾತನಾಡಿ, ಸಮಾಜದ ಶೋಷಿತ ಜನರಿಗಾಗಿ ದುಡಿದು ಹೋರಾಡಿ ಸಾಕಷ್ಟು ಪ್ರಗತಿ ಹೊಂದಲು ಕಾರಣೀಕರ್ತರಾದ ಕೃಷ್ಣಪ್ಪ ಅವರು ಜನಜಾಗೃತಿ ಮೂಡಿಸಿದ್ರು, ರಾಜಕೀಯ ಪ್ರಜ್ಞೆ ತಂದರು. ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಉಸಿರಾಗಿಸಿಕೊಂಡು ಚೈತನ್ಯ ತುಂಬಿದ್ರು. ಅವರ ಸ್ಮರಣಾರ್ಥ ಸಮಾಜವನ್ನು ಮತ್ತೊಮ್ಮೆ ಎಚ್ಚರಿಸುವ ಕಾರ್ಯಕ್ರಮ ಇದಾಗಿದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಜನತೆ ಆಗಮಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕರಾದ ಪಾರ್ವತಮ್ಮ ಹರಿಗೋಲು, ವಿವಿಧ ಘಟಕಗಳ ಪದಾಧಿಕಾರಿಗಳಾದ ಹನುಮಂತಪ್ಪ ನಾಯಕ ವಡ್ಡರಹಟ್ಟಿ, ಬೆಟ್ಟಪ್ಪ ಹಿರೇಕುರುಬರು, ರಾಘವೇಂದ್ರ ಭಂಡಾರಿ, ದೇವರಾಜ, ಈರಪ್ಪ ನಾಯಕ ವೆಂಗೊಂಬ ಹೊಸಳ್ಳಿ, ಹನುಮೇಶ ವಿಠಲಾಪುರ ಮತ್ತು ಹನುಮೇಶ ಕಿನ್ನಾಳ ಇತರರಿದ್ದರು. ವರದಿ ಶರಣಪ್ಪ ಗಂಗಾವತಿ.
ಕರ್ನಾಟಕದ ಅಂಬೇಡ್ಕರ್ ಅಂತ ಹೆಸರುವಾಸಿಯಾದ ನಮ್ಮ ಸಂಘಟನೆಯ ಸಂಸ್ಥಾಪಕರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 88ನೇ ಜಯಂತಿಯನ್ನು ಈ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಪತ್ರಿಕಾ ಭವನದ ಇಲ್ಲಿ ಪತ್ರಿಕೆ ಹೇಳಿಕೆ ಮಾಧ್ಯಮದ ಎಲ್ಲ ಹಿರಿಯ ನನ್ನ ನಮಸ್ಕಾರದೊಂದಿಗೆ ಹಾಗೂ ನಮ್ಮ ಕರ್ನಾಟಕದ ಸುಮಾರು 45 ವರ್ಷಗಳ ದಶಕದ ಒಂದು ಸಂಸ್ಥಾಪಕರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜಯಂತಿ, 88ನೇ ಜಯಂತಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಸೋಮಶೇಖರ್ ಅವರ ಮತ್ತು ಭಾಗ್ಯಮ್ಮ ನಾರಾಯಣಸ್ವಾಮಿ ಅವರ ಈ ನಮ್ಮ ಭಾಗದಲ್ಲಿ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಹಾಕೊಳ್ತಾ ಬಂದಾಗ ಈ ಪ್ರೊಫೆಸರ್ ಬಿ ಕೃಷ್ಣಪ್ಪನ ಜಯಂತಿ ಮತ್ತು ಅದರ ಅಂಗವಾಗಿ ರಾಜ್ಯ ಮಟ್ಟದ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶವನ್ನು ಬಳ್ಳಾರಿಯಲ್ಲಿ ನಡೆಯುತ್ತಿದೆ. ಈ ಬಳ್ಳಾರಿಯಲ್ಲಿ ನಡೆಯಲು ಈ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಮತ್ತು ರಾಜ್ಯದ 31 ಜಿಲ್ಲೆಯಿಂದ ನಮ್ಮ ಕಾರ್ಯಕರ್ತರ ಒಂದು ಸಮಾವೇಶ ಅದ್ಧೂರಿಯಾಗಿ ಒಂದು 5,000 ಜನಸಂಖ್ಯೆ ಮೇಲ್ಪಟ್ಟು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಾರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರೆಲ್ಲರೂ ಹಾಗೂ ಹಿರಿಯ ನಾಯಕರು ಮತ್ತು ಏನಪ್ಪ ಅಂದ್ರೆ ಈ ದೇಶದ ಒಂದು ಅನುಭವಿ ಒಂದು ರಾಜಕಾರಣಿಗಳು ಮತ್ತು ಸಂಘಟನೆಯ ಹಿರಿಯ ನಾಯಕರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ಒಂದು ಸಿದ್ಧಾಂತ ಮೇರೆಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಶ್ರಮಪಟ್ಟಂಥ ಒಂದು ನಾಯಕರಿಗೆ ಎಂಬತ್ತು ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮಹಾನ್ ವ್ಯಕ್ತಿಗಳ ಒಂದು ಶ್ರಮದ ಹೋರಾಟದ ಪ್ರತಿಫಲವಾಗಿ ಅವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಆ ಸಮಾರಂಭಕ್ಕೆಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು ಬರಬೇಕಂತ ನನ್ನ ಪತ್ರಿಕೆ ಮಾಧ್ಯಮದ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಸರ್, ಎಷ್ಟನೇ?
ತಿಂಗಳ 8ನೇ ತಾರೀಕು, ಮುಂದಿನ ತಿಂಗಳು.
ಎಲ್ಲಿ? ಬಳ್ಳಾರಿ ಪ್ಲೇಸ್.
ಜನಸಂಖ್ಯೆ ಬೆಂಗಳೂರು ಹೋಗೋದು. ನಮ್ಮ ಒಂದೊಂದು ಜಿಲ್ಲೆಯಿಂದ 100-200 ಜನ ಸೇರಿಸ್ಬೇಕಂತ ಉದ್ದೇಶ ಇದೆ. ಅಲ್ಲಿ ಲೋಕಲ್ ಭಾಳ ಸೇರಿಸ್ಬೇಕು, ಯಾಕಂದ್ರೆ ಸಮೀಪ ಆಗುತ್ತಲ್ಲ, ಆ ಕಾರ್ಯಕರ್ತರಲ್ಲಿ ಭಾಗವಹಿಸ್ಬೇಕಂತ. ಚಿಂತಕರು, ಹೋರಾಟಗಾರರು ಮತ್ತು ಕವಿಗಳು ಮತ್ತು ಪತ್ರಿಕಾ ಮಾಧ್ಯಮದ ಒಂದು ಹಿರಿಯ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ.
ಅಲ್ಲ.
ಹಕ್ಕುಗಳ, ಶೋಷಿತರ ಹಕ್ಕುಗಳಿಗೆ ಹೋರಾಟದ ಹೆಜ್ಜೆ ಏನಪ್ಪ ಅಂದ್ರೆ, ಆ ಗಟ್ಟಿ ಹೋರಾಟ ಮಾಡಲು ಒಂದು ಭಾಗದಲ್ಲಿ ಕೆಲವು ಸಂಘಟನೆಗಳು ಕುಂಠಿತಗೊಂಡಿದ್ದಲ್ಲ, ಆ ಕುಂಠಿತವನ್ನು ಎಚ್ಚೆತ್ತುಕೊಳ್ಳಲು ಹಳ್ಳಿ ಹಳ್ಳಿಗಳಲ್ಲಿ ಪಾದಯಾತ್ರೆ ಮೂಲಕ ಸಂಘಟನೆ ಎಚ್ಚರಿಸಿಕೊಳ್ಳಲು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಏನಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿ 88ನೇ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಪತ್ರಿಕಾ ಭವನಕ್ಕೆ ಇದು ಮಾಡಕ್ಕೆ ಬಂದ್ವಿ. ಉದ್ದೇಶವೇನೆಂದರೆ, ಹಳ್ಳಿ ಹಳ್ಳಿಯಲ್ಲಿ ಕೂಡ ನಮ್ಮ ಸಂಘಟನೆ ಕುಂಠಿತ ಆಗಿದೆ. ಅದನ್ನು ಕೂಡ ಬಳ್ಳಾರಿಯಲ್ಲಿ ಚರ್ಚೆ ಮಾಡಬೇಕು. ಆಮೇಲೆ ತುಳಿತಕ್ಕೊಳಗಾದಂತರ ಅವ್ರಿಗೂ ಕೂಡ ಉದ್ದೇಶ ಏನಂದರೆ, ಭೂಮಿ ಇರ್ಬೋದು, ನಿವೇಶನ ಇರ್ಬೋದು, ಆಮೇಲೆ ರಾಜಕೀಯದಿಂದ ಕೂಡ ತುಳಿತಕ್ಕೊಳಗಾಗಿರ್ತಾರೆ ಬಡವರು. ಅದನ್ನು ಕೂಡ ಭೂಮಿದು ಆಗಲು ನಿವೇಶನದಾಗಲು ಎಲ್ಲರೂ ಕೂಡ ಚರ್ಚೆ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ವತಿಯಿಂದ ಜಿಲ್ಲೆಯಿಂದ ಒಂದು 100ರಿಂದ 150 ಜನ ಒಂದೊಂದು ಜಿಲ್ಲಕ್ಕೆ ಹೋಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ರಾಜ್ಯ ಲೀಡರ್ ಆದೇಶದ ಮೇರೆಗೆ ನಾವು ಗಂಗಾವತಿ ತಾಲೂಕನ್ನು ನಾಲ್ಕು ಮಾತು ಮುಗಿಸ್ತೇವೆ.
ದಲಿತ ಸಂಘಟನೆ ಕೃಷ್ಣಪ್ಪ ಸಂಘಟನೆ ಈಗ ದಿನಾಂಕ 8/8/2025 ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಘಟನೆ ನಡೀತಿದೆ. ಅಲ್ಲೆಲ್ಲರೂ ಹಳ್ಳಿ ಹಳ್ಳಿಯಲ್ಲಿ 150 ಜನ, 200 ಜನ ಹೋಗಿ ಅಲ್ಲಿ ಸಂಘಟನೆ ನಡೆಸಿಕೊಳ್ಬೇಕಂತ ನಾನು.
88ನೇ ಜನ್ಮ ದಿನಾಂಕ ಬಿ ಕೃಷ್ಣಪ್ಪ ಅವರದ ಬಳ್ಳಾರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮತ್ತು ಸುಮಾರು ಗಂಗಾವತಿ ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಒಂದು 60 ಜನ ಇಲ್ಲಿಂದ ಹೋಗಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೇವೆ. ಹಾಗೂ ಕುಂದು ಕೊರತೆಗಳು ಮತ್ತು ಜನರ ಬೇಡಿಕೆಗಳು ಏನಿದ್ರು ನಾವು ಆಲೋಚನೆ ಇದು ಮಾಡಿ ಮೀಟಿಂಗಲ್ಲಿ ಕೈಗೆ ತಗೊಂತೀವಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಯಡಿಯೂರಪ್ಪ ನಾಯಕ್ ವಿಜೇಂದ್ರ, ಕೊಪ್ಪಳ ಜಿಲ್ಲಾ ಖಜಾಂಚಿ. ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಒಂದು ಸುಮಾರು ಒಂದು ಜಿಲ್ಲಾ ತಾಲೂಕಿನಲ್ಲಿ ಒಂದು 50 ಮಂದಿಯನ್ನು ಸೇರಿಸಿ ಕೊಪ್ಪಳ ಜಿಲ್ಲಾ, ಇದು ಬಳ್ಳಾರಿ ಜಿಲ್ಲಾಕ್ಕೆ ಬಂದೀವಿ ಅಂತ ಎರಡು ಮಾತು ಮುಗಿಸ್ತೀನಿ.
ಸಮಿತಿ ಸ್ವಾಭಿಮಾನ ಕೃಷ್ಣಪ್ಪ ಬಳ್ಳಾರಿ ಸ್ಥಾಪಿತ 80ನೇ ಜನ್ಮ ದಿನಾಚರಣೆ ಅಂಗವಾಗಿ ಕಾರ್ಯಕರ್ತರ ರಾಜ್ಯ ಮಟ್ಟದ ಸ್ವಾಭಿಮಾನ ಸಂಘರ್ಷ ಚೈತನ್ಯ ಸಮಾವೇಶಕ್ಕೆ ದಿನಾಂಕ 8/8/2025 ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ, ಸ್ಥಳ KEB function hall, Modi circle, Kula complex ಹತ್ತಿರ, ಬಳ್ಳಾರಿ. ನಾವು ಕೊಪ್ಪಳ ಜಿಲ್ಲೆಯಿಂದ ಸುಮಾರು ಐದಾರು ವಿಷಯಗಳನ್ನು ಮಾಡಿಕೊಂಡು ನಾವು ಚೈತನ್ಯ ಸಮಾವೇಶಕ್ಕೆ ಹೋಗುತ್ತಿದ್ದೇವೆ.